ಸಿದ್ದರಾಮಯ್ಯನವ್ರಿಗೆ ಹೇಳಿದ್ನಲ್ಲ ಅವಾಗಲೇ ಸುಮಾರು ಜನ ಆಪ್ತರು ಅಂತ ಹೇಳ್ತಾರೆ, ಆದ್ರೆ ಮರಿಗೌಡರು ತುಂಬಾ ಹತ್ರದ ಆಪ್ತರು ಅವರು. ಸೊ ಯಾಕೆ ಅಂತಂದ್ರೆ ಸಿದ್ದರಾಮಯ್ಯನವರು ಆಸ್ತಿ ಮಾಡಲಿಲ್ಲ, ಸೊ ಮಗನ್ಗೆ ಆಸ್ತಿ ಮಾಡಲಿಲ್ಲ, ಹೆಂಡತಿಗೆ ಆಸ್ತಿ ಮಾಡ್ಕೊಟ್ಲಿಲ್ಲ, ಅವರ ಹೆಸರು ಆಸ್ತಿ ಮಾಡಲಿಲ್ಲ. ಆದ್ರೆ ಸಿದ್ದರಾಮಯ್ಯನವರು ಆಸ್ತಿ ಮಾಡಿದರೆ, ಬೇನಾಮಿ ಆಸ್ತಿ ಮಾಡಿದರೆ ಅದನ್ನ ನೋಡ್ಕೊಳ್ತಿರೋದೇ ಮರಿಗೌಡರು ಅನ್ನೋ ಮಾತಿದೆ.
ಅದು ಅಸತ್ಯಕ್ಕೆ ಸತ್ಯಕ್ಕೆ ದೂರವಾದದ್ದು.
ತಾವು ಕೇಳಿದ್ದೀರಾ?
ನ
ಈ ಮಾತು ಬಂದಿದೆ, ತಾವು ಕೇಳಿದ್ದೀರಾ? ಹ್ಮ್ ಹ್ಮ್
ಯಾರೋ ಆಗದೇ ಇದ್ದವ್ರು ಹೇಳ್ತಾ ಇದ್ದಾರೆ, ಸತ್ಯಕ್ಕೆ ದೂರವಾದದ್ದು ಇದು. ಸನ್ಮಾನ್ಯ ಸಿದ್ದರಾಮಯ್ಯನವರು ಆ ರೀತಿ ರಾಜಕಾರಣಿ ಅಲ್ಲ.
ಹ್ಮ್
ಇವತ್ತು ಆ ರೀತಿ ರಾಜಕಾರಣಿ ಇದ್ದರೆ ಇವತ್ತು ಈ ಬಿ ಜೆ ಪಿ ಗೌರ್ಮೆಂಟಲ್ಲಿ ವಿರೋಧ ಪಕ್ಷದವರು ಎಲ್ಲರನ್ನೂ ತನಿಖೆ ಮಾಡಿ ಆಚೆ ಹಾಕ್ಬಿಡ್ತಿದ್ರು.
ಹ್ಮ್ ಆದ್ರು ಇಲ್ಲ.
ನೋಡಿದ್ದೀವಿ ನೀವೆಲ್ಲರೂ ಅವ್ರು ತನಿಖೆ ಮಾಡಿ ಏನು ಏನು ಮಾಡೋಕ್ಕೆ ಸಾಧ್ಯ? ಏನೂ ಮಾಡಲಿಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಅವರು ಅತ್ಯಂತ ಪರಿಶುದ್ಧ ರಾಜಕಾರಣಿ, ಪ್ರಾಮಾಣಿಕರು.
ಹ್ಮ್ ಹ್ಮ್ ಓಪನ್ ಆಗಿ ಮಾತಾಡ್ತಾರೆ ಅಷ್ಟು ಬಿಟ್ರೆ.
ಅದು ನನ್ನ ಪೂರ್ಣ ಪ್ರಮಾಣದ ಗೊತ್ತಿದೆ. ಯಾರ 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 ಹೆಸರಿನಲ್ಲೂ ಕೂಡ ಅವರು ಆಸ್ತಿ ಮಾಡಿಲ್ಲ, ಯಾರ ಹೆಸರಿನಲ್ಲೂ ಕೂಡ ಹಣ ಹಣ ಇಟ್ಟಿಲ್ಲ.
ಹ್ಮ್
ಅವರು ನೇರವಾದಿಗಳು.
ಹಾ
ಆದ್ದರಿಂದ ಅವರು ಪ್ರಾಮಾಣಿಕರಿದ್ದಾರೆ. ಅದು ಸತ್ಯಕ್ಕೆ ದೂರವಾದದ್ದು.
ಓಕೆ, ಅಂದ್ರೆ ಅವ್ರು ಬೇನಾಮಿ ಆಸ್ತಿ ಮಾಡಿಲ್ಲ, ಬೇನಾಮಿ ಆಸ್ತಿನ ನೀವು ಕೂಡ ನೋಡ್ಕೋತಾ ಇಲ್ಲ.
ಇಲ್ಲವೇ ಇಲ್ಲ, ಅದು ನನಗೆ ಗೊತ್ತೇ ಇಲ್ಲ.
ಓಕೆ.
ಆ್ಯಕ್ಚುಲಿ ಹೇಳ್ತೀನಿ ಕೇಳಿ, ನಾವು ಅವರ ಆದೇಶ ಪಾಲಿಸ್ತಕ್ಕಂಥವ್ರು ಹೊರತು ಕೆಲಸ ಮಾಡೋರು ಹೊರತು ಸಾರ್ವಜನಿಕವಾಗಿ ಅದು ಇಲ್ಲವೇ ಇಲ್ಲ ಅವ್ರ ಹತ್ರ.
ಹ್ಮ್ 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 ಎಸ್ ಓಕೆ.
ಇಲ್ಲಿವರೆಗೆ ಅವರು ನಮಗೆ ಒಂದೇ ಒಂದು ಕ ನನಗೆ ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿ ನಾನು ಬ ಬಲ್ಲೆ ಅವ್ರಿಗೆ.
ಹ್ಮ್ ಹ್ಮ್ ಪಾ ಹ್ಮ್
ಅವರು ಲಾಯರ್ ಇದ್ದರು, ಎಪ್ಪತ್ತೈದು ಲಾಯರ್ ಇದ್ದರು. ಲಾಯರ್ ಇದ್ದಾಗ ಒಂದು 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 ಉದಾಹರಣೆ ಕೊಡ್ತೀನಿ.
ನಲವತ್ತೈದು ವರ್ಷ ಆಗೋಯ್ತಲ್ಲ ಸರ್. ಹ್ಮ್
ಅವರಲ್ಲಿ ಡಿ ಸುಬ್ಬಯ್ಯ ರೋಡಲ್ಲಿ ಆ ರೂಮ್ ಮಾಡ್ಕೊಂಡಿದ್ರು.
ಹ್ಮ್ ಹ್ಮ್
ನಾನು ಕ ಜನರಿಗೆ ಸಾರ್ವಜನಿಕರು ಕರ್ಕೊಂಡು ಹೋಗ್ತಿದ್ದೆ. ಬ ಕೋರ್ಟ್ ಕೇಸಿದ್ದರೆ, ಆ ಕೋರ್ಟ್ ಕೇಸಿದ್ದರೆ ವಕಾಲತ್ತು ಅವರೇ ಸೈನ್ ಹಾಕ್ಸ್ಕೊಂಡು ಅವರೇ ಕಾಫಿ ಕುಡಿಸಿ ನಮ್ಮನ್ನು ಫ್ರೀ ಕಳಿಸ್ತಿದ್ರು.
ಓ ಹ್ಮ್
ಅವ್ರು ಒಬ್ಬನಿಗೂ ದುಡ್ಡು ತಗೋತಿರಲಿಲ್ಲ.
ನಲವತ್ತೈದು ವರ್ಷದಿಂದ ಪರಿಚಯನ ಅವರು ನಿಮಗೆ?
ನಲವತ್ತು ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿಯಿಂದ ಪರಿಚಯ ನನಗೆ. ಅಂದೆ ಅವತ್ತಿಂದ ನಾನು ಅತ್ ಅವ್ರಿಗೆ ಅತ್ಯಂತ ಅಭಿಮಾನಿಯಾಗಿ ಕೆಲಸ ಮಾಡಿದ್ದೀನಿ.
ಹ್ಮ್
ಮತ್ತು ನಾನು ಚು ಇದು ಚು ಶಿಕ್ಷಣ ಮುಗಿದ ಮೇಲೆ ನಾನು ಅವ್ರ ಜೊತೆ ಬಂದು ಸೇರಿ ಅವರೇ ನನಗೆ ಇವತ್ತು ಒಂದೇ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಹ್ಮ್.
ನನಗೆ ದಿಕ್ಕು ಜೀವನಕ್ಕೆ ದಿಕ್ಕಿಲ್ಲದೆ ಅಂಥವನ್ನ ಈ ಎತ್ತರಕ್ಕೆ ತಂದಿದ್ದಾರಲ್ಲ, ಅದು ನಮ್ಮನೆ ದೇವರು ಅಂತ ತಿಳ್ಕೊಳ್ತೀನಿ ಅವನು.
ಇದು wrightnews.